ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇವತ್ತು BJP ಹೈಕಮಾಂಡ್ ಸ್ವತಃ ಕೊಟ್ಟಿರುವಂಥ ಒಂದು ರಿಪೋರ್ಟ್ನ ನಾನು ನಿಮ್ಮ ಎದುರು ಪ್ರಸ್ತುತಪಡಿಸ್ತಾ ಇದ್ದೀನಿ. ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳ ಪೈಕಿ 12 ಲೋಕಸಭಾ ಕ್ಷೇತ್ರಗಳು ಡೌಟ್ ಅನ್ನುವತ್ತ ಸಾಗ್ತಾ ಇದೆ ಅಂತ ಹೇಳಿ ಸ್ವತಃ BJP ಹೈಕಮಾಂಡ್ ರಿಪೋರ್ಟನ್ನು ಕೊಟ್ಟಿದೆ. ಯಾವ್ಯಾವ ಕ್ಷೇತ್ರ BJP ಹೈಕಮಾಂಡ್ ನೋಟಿಸ್ ಮಾಡಿರುವಂಥ ಕ್ಷೇತ್ರಗಳು ಯಾವ್ಯಾವುದು, ಯಾವ ಕಾರಣಕ್ಕಾಗಿ ಅಲ್ಲಿ BJPಯ ಗ್ರಾಫ್ ಇಳಿಮುಖ ಆಗ್ತಾ ಇದೆ, ಬಹುಶಃ ಅವರು ಸುಮ್ಮನೆ ಅಂತೂ ಹೇಳಿಲ್ಲ, ವಿತ್ ರೀಸನ್ಸ್ ಹೇಳಿದ್ದಾರೆ, ಕಾರಣಗಳನ್ನ ಮುಂದಿಟ್ಟು ಹೇಳಿದ್ದಾರೆ. ಇದನ್ನು ಯಡಿಯೂರಪ್ಪನವರಿಗೂ ವಿಜೇಂದ್ರ ಅವರಿಗೂ BJPಯ ರಾಜ್ಯ ಸಂಘಟನೆ ಪ್ರತಿಯೊಬ್ಬರಿಗೂ ಕೂಡ ಈಗಾಗಲೇ ಕಮ್ಯುನಿಕೇಟ್ ಕೂಡ ಮಾಡಿದ್ದಾರೆ. ಹಾಗಾದರೆ ಆ 12 ಕ್ಷೇತ್ರಗಳು ಯಾವ್ಯಾವುದು? ಎಸ್, ನಾನು ನಿಮಗೆ ಎಲ್ಲ 12 ಕ್ಷೇತ್ರಗಳ ವಿವರ ಹಾಗೂ ಅಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ BJPಗೆ, ಯಾವ ಕಾರಣಕ್ಕಾಗಿ ಅಲ್ಲಿ ಕಾಂಗ್ರೆಸ್ ಇಂಪ್ರೂವ್ ಆಗ್ತಾ ಇದೆ, ಎಸ್, ಆ ಡೀಟೇಲ್ಸ್ನ ಹೇಳ್ತೀನಿ ನೋಡಿ. ಮೊದಲನೇದು ಚಾಮರಾಜನಗರ. ಚಾಮರಾಜನಗರದಲ್ಲಿ ಈ ಕ್ಷಣದವರೆಗೂ ಕೂಡ ಅಲ್ಲಿನ ಕ್ಯಾಂಡಿಡೇಟ್ ಪಿಕಪ್ ಆಗಕ್ಕೆ ಆಗಿಲ್ಲ. ಬಾಲರಾಜ್ ಅವರು ಇನ್ನೂ ಕೂಡ ಟೇಕ್ ಆಫೇ ಆಗಿಲ್ಲ. ಅವರು ವೈಯಕ್ತಿಕವಾಗಿ ಅವರಿಗೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲ, ವರ್ಚಸ್ಸಿದೆ ಅನ್ನೋದು ಹೌದಾದರೂ ಕೂಡ ಆ್ಯಸ್ ಎ ಕ್ಯಾಂಡಿಡೇಟ್ ಲೋಕಸಭಾ ಚುನಾವಣೆಯಲ್ಲಿ ಅಂತಹ ಇಂಪ್ಯಾಕ್ಟ್ ಕಾಣಿಸ್ತಾ ಇಲ್ಲ. ಅದರ ಜೊತೆಗೇನಾಗಿದೆ, ಶ್ರೀನಿವಾಸ್ ಪ್ರಸಾದ್ ಅವರು ಹಾಲಿ ಸಂಸದರವರು, ಅವರು BJPಯಿಂದ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ನರೇಂದ್ರ ಮೋದಿಯವರ ಕಾರ್ಯಕ್ರಮಕ್ಕೂ ಹೋಗಲಿಲ್ಲ, ಸ್ವತಃ ಯಡಿಯೂರಪ್ಪನವರೇ ಹೋಗಿ ಮನವೊಲಿಸಿದ್ರು ಕೂಡ ಅವರು ಕ್ಯಾರೆ ಅನ್ನಲಿಲ್ಲ. ಹೀಗಾಗಿ ಇವೆಲ್ಲವೂ ಕೂಡ ಚಾಮರಾಜನಗರದಲ್ಲಿ BJPಗೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತಾ ಇದೆ. ಕಾಂಗ್ರೆಸ್ ಗ್ರಾಫಲ್ಲಿ ಇಂಪ್ರೂವ್ ಆಗ್ತಾ ಇದೆ, BJP graph ಇಳಿಮುಖ ಆಗ್ತಾ ಇದೆ ಅಂಥೇಳಿ ಸ್ಪಷ್ಟವಾದ ವರದಿಯನ್ನು BJP ಹೈಕಮಾಂಡ್ ಈಗಾಗಲೇ ತಲುಪಿಸಿದೆ. ಹೀಗಾಗಿ ಚಾಮರಾಜನಗರದ ಕಡೆ ಸ್ವತಃ ವಿಜೇಂದ್ರ ಹಾಗೂ ಯಡಿಯೂರಪ್ಪನವರು ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕು ಅನ್ನುವಂಥ ಇನ್ಸ್ಟ್ರಕ್ಷನ್ ಕೂಡ ಹೈಕಮಾಂಡ್ನಿಂದ ಬಂದಿದೆ. ಇದು ನಂಬರ್ 1. ನಂಬರ್ 2, ತುಮಕೂರು ಲೋಕಸಭಾ ಕ್ಷೇತ್ರ. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ವಿ ಸೋಮಣ್ಣವರು ಎಲ್ಲ ಪ್ರಯತ್ನ ಮಾಡ್ತಾ ಇದ್ರು ಕೂಡ ಅಲ್ಲಿ ಲಿಂಗಾಯತ ಸಮುದಾಯದ ಒಂದು ವರ್ಗವೇ ಅಂತರವನ್ನು ಕಾಯ್ದುಕೊಳ್ತಾ ಇದೆ. ಹಾಗೆ BJPಗೆ ಒಳ ಹೊಡೆತ ಬೀಳುವ ಸಾಧ್ಯತೆ ಇದೆ. ಕೆಲವರು ಈಗಾಗಲೇ ಬಹಿರಂಗವಾಗಿ ಏನು ಬಂಡಾಯವನ್ನು ಸಾರಿದ್ರು, ಅವರು ಮೇಲ್ನೋಟಕ್ಕೆ ಒಟ್ಟಿಗೆ ಕಾಣಿಸ್ತಾ ಇದ್ರು ಕೂಡ ಒಳಪೆಟ್ಟು ನೀಡುವ ಸಾಧ್ಯತೆ ಇದೆ. ಹಾಗೂ ಲಿಂಗಾಯತ ಸಮುದಾಯದಲ್ಲಿ ನೊಣಬ ಲಿಂಗಾಯತರು ಆ ವರ್ಗ ಈ ಬಾರಿ BJPಯಿಂದ ದೂರ ಉಳಿಯುವಂಥ ಸಾಧ್ಯತೆಗಳು ಮೇಲ್ನೋಟ ಕಾಣಿಸ್ತಾ ಇದೆ. ಇದರ ಕಡೆ ಗಮನ ಕೊಡಿ ಅಂತ ಹೇಳಿ BJP ಹೈಕಮಾಂಡ್ ಯಡಿಯೂರಪ್ಪ ಹಾಗೂ ವಿಜೇಂದ್ರ ಅವರಿಗೆ ಸ್ಪಷ್ಟವಾಗಿ ಹೇಳಿದೆ. ನೋಡಿ, ರಾಧಾ ಮೋಹನ್ ದಾಸ್ ಅಗರ್ವಾಲ್ ರಾಜ್ಯ BJPಯ ಚುನಾವಣಾ ಉಸ್ತುವಾರಿ ಇದ್ದಾರೆ. ಅವರು ಈ ಲೋಕಸಭಾ ಚುನಾವಣೆಯ ಜವಾಬ್ದಾರಿಯನ್ನೇ ತೆಗೆದುಕೊಂಡು ಬಂದಿದ್ದಾರೆ. ಅವರೇ ಸ್ಪಷ್ಟವಾಗಿ ಈ ವರದಿಯನ್ನು ಕೊಟ್ಟಿದ್ದಾರೆ. ಹಾಗೆ ದಾವಣಗೆರೆ ಲೋಕಸಭಾ ಕ್ಷೇತ್ರ, ಅಲ್ಲೂ ಕೂಡ BJP candidate GM Siddeshwar ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್ ಟೇಕ್ ಆಫ್ ಆಗ್ತಾ ಇಲ್ಲ.
ಅಲ್ಲಿ ಕೆಲವು ಇಶ್ಯೂಗಳು ಬಂದರೂ ಕೂಡ ಅದನ್ನು ಪಿಕಪ್ ಮಾಡಲಿಲ್ಲ. ಫಾರ್ ಎಕ್ಸಾಂಪಲ್, ಶಾಮನೂರು ಶಿವಶಂಕರಪ್ಪನವರು ನೇರವಾಗಿ ಹೇಳಿದ್ರು, BJP candidate ಬರೀ ಅಡುಗೆ ಮಾಡೋಕ್ಕಷ್ಟೇ ಲಾಯಕ್ ಅಂತ ಹೇಳಿದ್ರು. ಆದರೆ ಯಾರೂ ಕೂಡ ಅದನ್ನು ಅಸ್ತ್ರವಾಗಿ ಬಳಸ್ಕೊಳ್ಳಿಲ್ಲ. ಅಷ್ಟೇ ಅಲ್ಲ, ಅಲ್ಲೂ ಕೂಡ BJPಗೆ ಒಳಪೆಟ್ಟು ಬೀಳುವ ಸಾಧ್ಯತೆ ಇದೆ. ಯಾರೆಲ್ಲ ಬಂಡೆದ್ದಿದ್ರು ಅದು ರವೀಂದ್ರನಾಥ್, ರೇಣುಕಾಚಾರ್ಯ ಆ್ಯಂಡ್ ಟೀಮ್ ಅವರೆಲ್ಲ ಒಳಪೆಟ್ಟು ಕೊಡುವ ಸಾಧ್ಯತೆ ನಿಚ್ಚಳವಾಗಿದೆ ಅನ್ನುವಂಥ ರಿಪೋರ್ಟ್ನ BJP ಹೈಕಮಾಂಡ್ ಕೊಟ್ಟಿದೆ. ಇನ್ನು ಕೊಪ್ಪಳದಲ್ಲಿ ಕರಡಿ ಸಂಗಣ್ಣ ಅವರು ನೇರವಾಗಿ ಕಾಂಗ್ರೆಸ್ಗೆ ಹೋಗ್ತಾ ಇರೋದ್ರಿಂದ ಸಹಜವಾಗಿ ಅವರು ಕಾಂಗ್ರೆಸ್ ಸೇರ್ಪಡೆ ಆಗಿರುವಂಥದ್ದು BJPಗೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುವ ಸಾಧ್ಯತೆ ಇದೆ. ನೋಡಿ, ಅದೇ ಸಮುದಾಯದ ಪಂಚಮಸಾಲಿ ಲಿಂಗಾಯತ ಸಮುದಾಯದ ಡಾಕ್ಟರ್ ಬಸವರಾಜ್ ಅವರಿಗೆ ಟಿಕೆಟ್ ಕೊಡಲಾಗಿದೆ. ಸಂಗಣ್ಣವರ ಸಂಬಂಧಿಯೂ ಹೌದು. ಹೀಗಿದ್ದು ಕೂಡ ಸಂಗಣ್ಣವ್ರನ್ನ ಮನವೊಲಿಸುವಲ್ಲಿ ವಿಫಲರಾಗಿದ್ದು ಯಾಕೆ? ಅಲ್ಲಿ ಲಕ್ಷ್ಮಣ ಸವದಿಯವರ ಪ್ರಭಾವವೂ ಇದೆ. ಹೀಗಿದ್ದಾಗ್ಯೂ ಕೂಡ ಅಲ್ಲಿ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ, ಅಲ್ಲಿ ಹೆಚ್ಚು ಒತ್ತು ಕೊಡಬೇಕಾಗಿದೆ. BJPಯ ಭದ್ರ ಕೋಟೆಯ ಆಗಿರುವಂತಹ ಕೊಪ್ಪಳವನ್ನು ಯಾವುದೇ ಕಾರಣಕ್ಕೂ ಕಳೆದುಕೊಳ್ಳಬಾರದು. ಅಲ್ಲಿ BJP graph ಇಳಿಮುಖ ಆಗ್ತಾ ಇರೋದನ್ನು ಕೂಡಲೇ ಕಾನ್ಸಂಟ್ರೇಟ್ ಮಾಡಿ ಇಂಪ್ರೂವ್ ಮಾಡಿ ಅನ್ನುವಂಥ ಸೂಚನೆಯನ್ನು ಕೂಡ BJP ಹೈಕಮಾಂಡ್ ಕೊಟ್ಟಿದೆ. ಇನ್ನು ಧಾರವಾಡದಲ್ಲಿ ದಿಂಗಾಲೇಶ್ವರ ಶ್ರೀಗಳು ಪ್ರಹ್ಲಾದ ಜೋಶಿಯವರ ವಿರುದ್ಧ ಕಣಕ್ಕಿಳಿತಾ ಇರುವಂಥದ್ದು, ಲಿಂಗಾಯತ ಸಮುದಾಯವನ್ನು ಜೋಶಿಯವರಿಂದ ದೂರ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಅಲ್ಲಿ ಲಿಂಗಾಯತ ಮತವನ್ನು BJPಯ ವಿರುದ್ಧ ಕಾನ್ಸಾಲಿಡೇಟ್ ಮಾಡುವಂಥ ಪ್ರಯತ್ನಗಳು ನಡೀತಾ ಇದೆ. ಅದಕ್ಕೆ ತಡೆಯನ್ನು ಒಡ್ಡಿ ಇಲ್ಲಿ ಸ್ವತಃ ಯಡಿಯೂರಪ್ಪನವರೇ ಕಣಕ್ಕಿಳಿದು ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅನ್ನುವಂಥ ಸೂಚನೆಯನ್ನು BJP ಹೈಕಮಾಂಡ್ ಕೊಟ್ಟಿದೆ. ಹಾಗೆ ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಅವರಿಗೂ ಕೂಡ ಒಳಪೆಟ್ಟು ಬೀಳುವಂಥ ಸಾಧ್ಯತೆ ಇದೆ. ಹಾಗೂ ಅಲ್ಲಿ ಪಂಚಮಸಾಲಿ ಲಿಂಗಾಯತ ಅಸ್ತ್ರವನ್ನು ಕಾಂಗ್ರೆಸ್ ಪ್ರಯೋಗ ಮಾಡ್ತಾ ಇದೆ. ಅದಕ್ಕೆ ಪ್ರತಿಯಾಗಿ ಸ್ಟ್ರಾಟಜಿಯನ್ನು ರೂಪಿಸಿ ಅನ್ನುವಂಥ ಸೂಚನೆಯನ್ನು ಕೂಡ ಹೈಕಮಾಂಡ್ ಕೊಟ್ಟಿರುವಂಥದ್ದು. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಅಲ್ಲೂ ಕೂಡ ಡಾಕ್ಟರ್ ಸುಧಾಕರ್ ಅವರಿಗೆ ಒಳಪೆಟ್ಟು ಬೀಳುವಂಥ ಸಾಧ್ಯತೆಯನ್ನು ನಿಚ್ಚಳವಾಗಿ ಹೈಕಮಾಂಡ್ ಹೇಳಿದೆ. ವಿಶ್ವನಾಥ್ ಅವರ ಮನವೊಲಿಸಿ ಹಾಗೂ ಯಾವುದೇ ಕಾರಣಕ್ಕೂ BJPಯ ಬೆಂಬಲಿಗರು ದೂರ ಆಗದಂತೆ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದೆ. ಇನ್ನು ಹಾಸನ, ಅದು JDS ತೆಕ್ಕೆಯಲ್ಲಿರುವಂಥ ಕ್ಷೇತ್ರ. ಆದರೆ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಕಾಂಗ್ರೆಸ್ ಮೇಲುಗೈ ಸಾಧಿಸುವ ಲಕ್ಷಣಗಳು ಗೋಚರಿಸ್ತಾ ಇದೆ. ನೀವು ಕೂಡ ಗಮನ ಕೊಡಬೇಕು. ದೇವೇಗೌಡರು ಕುಮಾರಸ್ವಾಮಿ ಅವರ ಜೊತೆ ಮಾತನಾಡಿಕೊಂಡು ಪ್ರೀತಮ್ ಗೌಡ ಮೇಲ್ನೋಟಕ್ಕೆ ಹಾಸನದಲ್ಲಿ ಓಡಾಡ್ತಾ ಇದ್ರು ಕೂಡ ಇಬ್ಬರು ಕೂಡ ಜೆಲ್ ಆಗಿಲ್ಲ, ಅಲ್ಲಿಯ ಕ್ಯಾಂಡಿಡೇಟ್ ಜೊತೆ ಜೆಲ್ ಆಗಿಲ್ಲ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಹೀಗಾಗಿ ಅವರಿಗೂ ಕೂಡ ಸೂಚನೆ ನೀಡಿ ಅನ್ನುವಂಥದ್ದನ್ನು ಕೂಡ BJP ಹೈಕಮಾಂಡ್ ಹೇಳಿದೆ. ಅದರ ಜೊತೆಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ, ಅಲ್ಲಿ ST Somashekar ಈಗಾಗಲೇ ಬಂಡಾಯವೆದ್ದಿದ್ದಾರೆ. ಆ ಬಂಡಾಯದ ಹಿನ್ನೆಲೆಯಲ್ಲಿ ಭರಿಸಲಿಕ್ಕೆ ಬೇಕಾದ ಸ್ಟ್ರಾಟಜಿ ಇನ್ನೂ ಕೂಡ ಆಗಿಲ್ಲ, ಆ ಕಡೆ ಗಮನ ಕೊಡಿ ಅನ್ನುವಂಥ ಸೂಚನೆಯನ್ನು ಕೂಡ ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ. ಇನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲೂ ಸಹ ಬಿಜೆಪಿಗೆ ಒಳ ಏಟು ಬೀಳುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ. ಈ ಒಳಪೆಟ್ಟುಗಳಿಂದ ಪಕ್ಷವನ್ನು ರಕ್ಷಿಸಿ ಅನ್ನುವಂಥ ಸೂಚನೆಯನ್ನು ಕೂಡ ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ. ಇನ್ನು ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಭಗವಂತ ಖೂಬಾ ಅವರ ಜೊತೆ ಪ್ರಭು ಚವ್ಹಾಣ್ ಸೇರಿದಂತೆ ಅವರ ಬೆಂಬಲಿಗರು ಈಗಲೂ ಕೂಡ ಕೈ ಜೋಡಿಸಿಲ್ಲ. ಇದು ಕೂಡ ಬಿಜೆಪಿಗೆ ಮಾರಕ ಆಗ್ಬೋದು ಅನ್ನುವಂಥದ್ದನ್ನ ಬಿಜೆಪಿ ಹೈಕಮಾಂಡ್ ಹೇಳಿದೆ. ಅಲ್ಲಿ ಭಗವಂತ ಖೂಬಾ ಅವ್ರನ್ನ ಗೆಲ್ಲಿಸಲಿಕ್ಕೆ ಬೇಕಾದಂಥ ಕಾರ್ಯತಂತ್ರವನ್ನು ರೂಪಿಸಬೇಕು ಅನ್ನುವಂಥ ಸೂಚನೆಯನ್ನು ಕೂಡ ಕೊಟ್ಟಿದೆ ಅನ್ನುವಂಥದ್ದು. ಇನ್ನು 12ನೇ ಕ್ಷೇತ್ರ ಬೆಂಗಳೂರು ದಕ್ಷಿಣ. ಇಲ್ಲಿ ತೇಜಸ್ವಿ ಸೂರ್ಯ ಕ್ಯಾಂಡಿಡೇಟ್, ಈಗಾಗಲೇ ಹಾಲಿ ಸಂಸದರಿದ್ದಾರೆ ಅವರು. ಆದರೆ ಅವರ ವಿರುದ್ಧ ಸೌಮ್ಯ ರೆಡ್ಡಿ ಮೇಲುಗೈ ಸಾಧಿಸುವಂಥ ಲಕ್ಷಣಗಳು ಗೋಚರಿಸ್ತಾ ಇದೆ. ಪಕ್ಷದ ಕೆಲವು ನಾಯಕರು ರಾಮಲಿಂಗಾರೆಡ್ಡಿ ಅವರ ಜೊತೆ ಆಂತರಿಕವಾಗಿ ಕೈ ಜೋಡಿಸಿರುವಂಥ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಎಚ್ಚರಿಕೆ ವಹಿಸಿ ಹಾಗೂ ಅಲ್ಲಿ ಒಳಪೆಟ್ಟು ಬೀಳದ ಹಾಗೆ ನೀವು ಗಮನವನ್ನು ಕೊಡಿ ಅನ್ನುವಂಥ ಸೂಚನೆಯನ್ನು ಬಿಜೆಪಿ ಹೈಕಮಾಂಡ್ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಇಬ್ಬರಿಗೂ ಕೂಡ ಕೊಟ್ಟಿದೆ ಅನ್ನುವಂಥದ್ದು. ಈ 12 ಕ್ಷೇತ್ರಗಳಲ್ಲಿ ಬಿಜೆಪಿಯ ಗ್ರಾಫ್ ಡೌನ್ವರ್ಡ್ ಆಗಿದೆ, ಹಾಗೆ ಕಾಂಗ್ರೆಸ್ ಏರುಗತಿಯಲ್ಲಿ ಕಾಣಿಸ್ತಾ ಇದೆ. ಇದು ಮೇಲ್ನೋಟಕ್ಕೆ ಗೋಚರಿಸಿರುವಂಥ ಅಂಶ ಹಾಗೂ ಸರ್ವೆ ಮೂಲಕ ಬಂದಿರುವಂಥ ಅಂಕಿಅಂಶಗಳ ಹಿನ್ನೆಲೆಯಲ್ಲಿ ಬಿಜೆಪಿ ಹೈಕಮಾಂಡ್ ಸೂಚನೆಯನ್ನು ಕೊಟ್ಟಿದೆ. ಈ ಕ್ಷೇತ್ರಗಳಲ್ಲಿ ಬಿಜೆಪಿ ಪರವಾದ ಅಲೆಯನ್ನ ಸೃಷ್ಟಿಸಲಿಕ್ಕೆ ಏನು ಕಾರ್ಯತಂತ್ರ ಮಾಡ್ತೀರಿ, ಆ ಕುರಿತು ವರದಿಯನ್ನು ಕೂಡ ಕೊಡಿ ಅನ್ನುವಂಥ ಸೂಚನೆಯನ್ನ ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ. ನಿಮ್ಮ ಪ್ರಕಾರ ಈ 12 ಕ್ಷೇತ್ರಗಳ ಪೈಕಿ ಯಾವ ಕ್ಷೇತ್ರಗಳಲ್ಲಿ ನಿಜಕ್ಕೂ ಕೂಡ ಬಿಜೆಪಿಗೆ ಕಷ್ಟ ಇದೆ, ಗೆಲುವು ಕಷ್ಟ ಸಾಧ್ಯ ಆಗಬಹುದು ಅನ್ನುವಂಥ ವಾತಾವರಣ ಯಾವ ಕ್ಷೇತ್ರಗಳಲ್ಲಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಕ್ಷೇತ್ರಗಳಲ್ಲಿ ಅಂಥ ಪ್ರಾಬ್ಲಮ್ ಇಲ್ಲ, ಇಲ್ಲಿ 100% ಬಿಜೆಪಿ ಗೆಲ್ಲುತ್ತೆ ಅನ್ನುವಂಥದ್ದಿದ್ರೂ ಕೂಡ ನೀವು ಕಮೆಂಟಲ್ಲಿ ತಿಳಿಸಿ. ಈ 12 ಕ್ಷೇತ್ರಗಳನ್ನ ಬಿಟ್ಟು ಮತ್ತೂ ಯಾವುದಾದ್ರೂ ಕ್ಷೇತ್ರ ಬಿಜೆಪಿಗೆ ಸವಾಲಾಗಿ ಪರಿಣಮಿಸ್ತಾ ಇದೆ ಅನ್ನೋದಾದರೆ ಅದನ್ನು ಕೂಡ ಕಮೆಂಟ್ನಲ್ಲಿ ಮೆನ್ಷನ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.